ಈಗ ಕುಮಾರಸ್ವಾಮಿ ಅವರು ಕೇಸರಿ ಶಾಲು ಹಾಕೊಂಡ್ಬಿಟ್ಟಾದ ಮೇಲೆ, ಕೇಸರಿ ಶಾಲು ಕುಮಾರಸ್ವಾಮಿ ಅವರು ಹಾಕ್ಕೊಂಡಾದ ಮೇಲೆ ಒಕ್ಕಲಿಗ ಬೆಲ್ಟಲ್ಲಿ BJPಯನ್ನು ಅಪ್ಕೊಂಡಿರಲಿಲ್ಲ.
ಆಗುತ್ತೆ ಅಂತ.
ಒಕ್ಕಲಿಗ ಬೆಲ್ಟು ಅಥವಾ ಹಳೆ ಮೈಸೂರು ಭಾಗದಲ್ಲಿ BJPನ ಅಪ್ಕೊಂಡು ತಬ್ಕೊಂಡು ಯಾರು ಮುದ್ದಾಡಿರಲಿಲ್ಲ. ಆದರೆ ಯಾವಾಗ ಮೈತ್ರಿ ಅಂತ ಆಯಿತೋ ಅದರಲ್ಲಿ ಲಾಸ್ ಆಗಿರೋದು ವೋಟ್ ಶೇರ್ ವಿಚಾರದಲ್ಲಿ ಬಂದರೆ ಕುಮಾರಸ್ವಾಮಿ ಅವರಿಗೆ in favour of BJP almost 4 to 5% ಹಳೆ ಮೈಸೂರು ಭಾಗದಲ್ಲಿ ಮತಗಳು ಸ್ವಿಂಗ್ ಆಗಿದೆ ಟುವರ್ಡ್ಸ್ BJP. ಅಂದರೆ ಯಾವ JDSನಲ್ಲಿ ಒಕ್ಕಲಿಗ ಮತಗಳಿದ್ವೋ ಆ ಒಕ್ಕಲಿಗ ಮತಗಳು JDSನ ಭದ್ರಕೋಟೆಗಳಲ್ಲಿದ್ವೋ ಆ ಮತ ಹೋಗಿರೋದು BJP ಅವರಿಗೆ. ಸೊ ಇದು ಆ ಕಡೆ JDS weak ಆಗ್ತಿರ್ತಕ್ಕಂಥ ಕಾಲಘಟ್ಟದಲ್ಲಿ ಮೈತ್ರಿ ಮಾಡಿಕೊಂಡ್ರು, ಸೀಟ್ ಶೇರಿಂಗ್ ಇತ್ತು, ಇಲ್ಲಿ ವೋಟ್ ವಿಭಜನೆ ಆಗ್ತಿರ್ಲಿಲ್ಲ, ಕೆಲವು ಕ್ಷೇತ್ರಗಳಲ್ಲಿ ನಿಂತರು ಗೆದ್ದರು ಬೇರೆ ವಿಚಾರ, 19 ಬಂದು ನಿಂತ್ಕೊಂಡ್ರು ಅವರು. ಇದು ರೈಟ್ ಟೈಮಾ? DK Shivakumar ನಾನು ಇಲ್ಲಿ ಕ್ಲೈಮ್ ಮಾಡ್ತೀನಿ, ಹಳೆ ಮೈಸೂರು ಭಾಗದಲ್ಲಿ ನಾನೇನೋ ಇದು ಮಾಡ್ತೀನಿ ಅಂತ ಹೇಳೋಕ್ಕೆ ಇದು ರೈಟ್ ಟೈಮಾ? ಮುಖ್ಯಮಂತ್ರಿ ಮಾಡಿಬಿಡಿ. ಒಂದು DCM ಆಗಿದ್ದಾಗ ಜನಗಳು ಬೆಂಬಲಿಸೋದು ಬೇರೆ, ಇದೇ ವ್ಯಕ್ತಿನ ನೀವು ಮುಖ್ಯಮಂತ್ರಿ ಮಾಡಿಬಿಟ್ರಿವಿ, ಒಕ್ಕಲಿಗರು ಮುಖ್ಯಮಂತ್ರಿ ಮಾಡಿದ್ರು ಕಣೋ ಅಂದಾಗ ಅದೇ ಒಕ್ಕಲಿಗ ಸಮುದಾಯ ಅವಾಗ ಸಪೋರ್ಟ್ ಮಾಡೋದು ಬೇರೆ ಇರುತ್ತೆ. ಈಗ ಸಿದ್ದರಾಮಯ್ಯ ಕುರುಬ ಸಮುದಾಯದವರು, ಆ ಸಮುದಾಯಕ್ಕೆ ಸೇರಿದಂಥವ್ರೆಲ್ಲರೂ ಸಪೋರ್ಟ್ ಇರುತ್ತೆ. ಏನಾಗುತ್ತೆ ಸಿದ್ದರಾಮಯ್ಯ ಇಳಿಸಲ್ಲ ಅಲ್ಲ, ಹಂಗೆಲ್ಲ ಮಾಡಲ್ಲ, ಸಮುದಾಯ ಮಾತಾಡುತ್ತೆ. ನಾನು ಬರೀ ಅದೊಂದು ಸಮುದಾಯ ಹೇಳಲ್ಲ, ಆ ಸಮುದಾಯದವ್ರಿಗೆ ಅದೊಂದು ಆಶ್ರಯ, ಅದೊಂದು ಧೈರ್ಯ, ನಮ್ಮ ಲೀಡರ್ ಒಬ್ರು ಇದ್ದಾರಪ್ಪ, ಅದ್ಭುತ, ಏನಾದ್ರಲ್ಲ ಇದ್ರ ಕೆಲಸ ಇದ್ರೆ ಹೋಗಬಹುದು ನಾವು ಅಂತ ಹೇಳಿ. ಇದು DKಶಿಗೆ ಅದು ಬರಬಾರ್ದು ಅಂತನಾ ಈಗ?
ಅದು ಬರಬಾರ್ದು ಅಂತೇನಿಲ್ಲ. ಈಗ ನೋಡಿ, ಒಕ್ಕಲಿಗರದ ಇದೇ ನೋಡ್ಕೊಂಡು ನೀವು JDSದ 19 ಬಂದು ಇಳೀತು ಅಂತ ನೀವು 19 ಸಂಖ್ಯೆ ಎಲ್ಲಿ ಅಂತ ನೋಡಿದಾಗ ಅದು ಮತ್ತೆ ಅದು ಹಳೆ ಮೈಸೂರು ಭಾಗದಲ್ಲಿ ಅವರು ಬಿಟ್ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಉತ್ತರ ಕರ್ನಾಟಕ ಆ ಕಡೆ ಎಲ್ಲ ಕಳ್ಕೊಂಡಿದ್ರು ಈ ಹಳೆ ಮೈಸೂರು ಭಾಗದಲ್ಲಿ ಇವತ್ತೂ ಆ 19 ಸೀಟ್ ಬಂದಿರೋದೇ ಈ ಕಡೆ ಹೆಚ್ಚಾಗಿ.
ಹ್ಞೂ ಹ್ಞೂ
ಇವರು ಮೈತ್ರಿ ಆಗಿದ್ದು ಆ ವಿಧಾನಸಭೆ ನಂತರದಲ್ಲಿ ಇವರು ಮೈತ್ರಿ ಆಗಿ ಒಟ್ಟಿಗೋಗಿರೋದ್ರು. ಈ ಲೋಕಸಭೆಯಲ್ಲಿ ಏನಾಗುತ್ತೆ ಅಂದರೆ ಜನ ವಿಧಾನಸಭೆಯಲ್ಲೇ ಓಟ್ ಆಗೋ ಪ್ಯಾಟರ್ನ್ ಡಿಫ್ರೆಂಟ್ ಆಗಿರುತ್ತೆ.
ಈ 19 ಸೀಟಲ್ಲೂ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಓಟ್ ಹಾಕಿದ್ದು ಜನ, ನಮ್ಮ ಒಕ್ಕಲಿಗರೊಬ್ರು ಮುಖ್ಯಮಂತ್ರಿ ಆಗ್ತಾರೆ, ಒಕ್ಕಲಿಗರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ.
ಹೌದು ಹೌದು, ಆದರೆ ಆ ಒಕ್ಕಲಿಗ ಓಟು ಉತ್ತರ ಕರ್ನಾಟಕದಲ್ಲಿ ಇಲ್ಲವಲ್ಲ, ಆ ಕಡೆ ಇಲ್ವಲ್ಲ.
ಈಗ ನೆಕ್ಸ್ಟ್ ಈಗ BJP JDS ಎಲೆಕ್ಷನ್ಗೆ ಹೋದ್ರೆ ಇದೇ BJP ಅವರು ಇಲ್ಲಿ ಬಿಹಾರದಲ್ಲಿ ಮಾಡಿದಂತೆ ಕುಮಾರಸ್ವಾಮಿ ಅವರನ್ನ CM ಮಾಡಿಬಿಡ್ತಾರೆ ಇವರು.
ಅದು ಸೀಟ್ ಶೇರಿಂಗ್ ಹೆಂಗಾಗತ್ತೆ ಅನ್ನೋದು ನೋಡ್ಬೇಕು ಇವತ್ತಿನ ದಿವಸ.
ಓಕೆ,
ಅಥವಾ ಕುಮಾರಸ್ವಾಮಿ ಅವ್ರಿಗೆ ಓಟ್ ಹಾಕ್ತಾರ, ಅಥವಾ ಮುಂದೆ ವಿಧಾನಸಭೆ ಬಂದಾಗ JDSನವ್ರ ಇವ್ರ ಜೊತೆ ಮರ್ಜ್ ಆಗ್ಬಿಡ್ತಾರೆ, ಯಾರಿಗೂ ಗೊತ್ತದು. ಇನ್ನೂ ನೋಡ್ಬೇಕಾಗತ್ತೆ ಮುಂದಿನ ದಿನಮಾನದಲ್ಲಿ ಹೆಂಗೆ ನಡೆಯುತ್ತೆ ಅಂತೇಳಿ.
ಹ್ಞೂ ಹ್ಞೂ ಫೈನ್ ಫೈನ್ ಫೈನ್. ಇಲ್ಲಿ ಮಹೇಂದ್ರ ಅವರೇ, ಈಗ ಈ ಒಕ್ಕಲಿಗ ಲೀಡರ್ಶಿಪ್ನ ಎಸ್ಟಾಬ್ಲಿಷ್ಮೆಂಟ್ ರೂಪದಲ್ಲಿ dk shivakumar ಅವರು ಕಾಣಬೇಕಾ? ಅದಕ್ಕೆ ಅವರು ಪೂರ್ತಿ ಎಲಿಜಿಬಲ್ ಇದ್ದಾರಾ ಅಕ್ರಾಸ್ ಕರ್ನಾಟಕ? ಈಗ ಒಕ್ಕಲಿಗ ಅಂತ ಬಂದಾಗ ಮಂಗಳೂರಲ್ಲೂ ಒಕ್ಕಲಿಗರಿದ್ದಾರೆ, ಹಳೆ ಮೈಸೂರು ಭಾಗದಲ್ಲೂ ಇದ್ದಾರೆ, ಉತ್ತರ ಕರ್ನಾಟಕ ಭಾಗದಲ್ಲೂ ಒಕ್ಕಲಿಗರಿದ್ದಾರೆ. ವ್ಯವಸಾಯ ಮಾಡುವ ಒಂದು ದೊಡ್ಡ ಸಮುದಾಯ ಕೂಡ ಇದೆ, ರೈತಾಪಿ ವರ್ಗ ಇದ್ದಾರೆ ಅಂತ ನಾವು ಭಾವಿಸೋಣ. ಜನಾಂಗ ಯಾವುದೇ ಇರಲಿ, ರೈತಾಪಿ ವರ್ಗ ಸಪೋರ್ಟ್ ಮಾಡುವ ರೀತಿಯಲ್ಲಿ dk shivakumar ಅವರ ಚಾರ್ಮ್ ಬೆಳೆದಿದೆಯಾ? ಇನ್ನೂ ವೆಯ್ಟ್ ಮಾಡಬೇಕಾ ಅದಕ್ಕೆ? ಈ ಒಂದು ವಿಚಾರದಲ್ಲಿ ಆ ಪರ್ಸೆಪ್ಷನ್ ಬಿಲ್ಡ್ ಆಗಲಿಕ್ಕೆ, ಆ ಒಂದು ಪರಿಕಲ್ಪನೆ ವಿಚಾರದಲ್ಲಿ ಬಿಲ್ಡ್ ಆಗಲಿಕ್ಕೆ ಇನ್ನೂ ಸ್ವಲ್ಪ ವರ್ಷಗಳು ಹೋಗಬೇಕಾ dk shivakumar ಅವ್ರಿಗೆ ಅಂತ?
ಅಲ್ಲ, ನೀವು ಹೇಳುವಾಗೆ ಅಂದ್ರೆ ವೃತ್ತಿ ಕಾರಣಕ್ಕಾಗಿ ಜಾತಿನ ಗುರುಸುವಂತ ಪರಿಸ್ಥಿತಿ ಇಲ್ಲ. ನಾವ್ ಏನೇ ಹೇಳಿದ್ರು ಸತ್ಯ ಏನಪ್ಪಾ ಅಂದ್ರೆ ಮೈಸೂರು ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ ಅಷ್ಟೇ ಒಕ್ಕಲಿಗರ ಪ್ರಾಬಲ್ಯ ಇರೋದು. ಇಲ್ಲಿ ರಾಜಧಾನಿ ಹತ್ತಿರಕ್ಕಿರೋ ಕಾರಣಕ್ಕಾಗಿ ಅಲ್ಲಿ ಸ್ವಲ್ಪ ರಾಜಕಾರಣದ ಇದು ಹತ್ತಿರಕ್ಕೆ ಸಿಗುತ್ತೆ, ಅನುಕೂಲಗಳು ಜಾಸ್ತಿ ಇರೋ ಕಾರಣಕ್ಕಾಗಿ ಅಧಿಕಾರ ಬೇಗ ಸಿಗುತ್ತೆ ಅನ್ನೋದು. ಆದ್ರೆ dk shivakumar ಅವರು ಸಮುದಾಯದ ನಾಯಕರಾಗಿ ಹೊರಹೊಮ್ಮಿದಾರ, ಅದ್ರ ಬಗ್ಗೆ ಈಗ ಅಂದ್ರೆ dk shivakumar ಅವರನ್ನು ಮುಖ್ಯಮಂತ್ರಿ ಮಾಡ್ಬೇಕು ಅನ್ನೋ ಅಂತ ಅಲ್ಲಲ್ಲಿ ಕೂಗುಗಳು, ಕೆಲವು ಸಮುದಾಯದ ಸಂಘಟನೆಗಳಿಂದ ಹೋರಾಟಗಳು ನಡೀತಾ ಇದ್ದಾವೆ. ಅದು dk shivakumar ಜಾಗದಲ್ಲಿ ಯಾರೇ ಆ ಸಮುದಾಯದ ನಾಯಕರಿದ್ದರು ಆ ಸಮುದಾಯದ ಸಂಘಟನೆಗಳ ಜನಗಳು, ಕಾರ್ಯಕರ್ತರು, ನಾಯಕರುಗಳು ಹೋರಾಟ ಮಾಡ್ತಾ ಇದ್ರು. ಈಗ ಮಂಡ್ಯದ ಎಲ್ಲಾ MLAಗಳು ಮತ್ತು ರಾಮನಗರ ಆ ಕಡೆಯ ಎಲ್ಲಾ MLAಗಳು dk shivakumar ಪರವಾಗಿ ಮಾತಾಡ್ತಿರೋದನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ. ಅಂದ್ರೆ ಅಲ್ಲಿ ಒಕ್ಕಲಿಗರ ಮತಗಳ ಅನಿವಾರ್ಯತೆಯಿಂದಾಗಿ ಅವ್ರು dk shivakumar ಪರವಾಗಿ ಮಾತಾಡ್ಬೇಕಾಗುತ್ತೆ. ಯಾಕೆ ಮಾತಾಡ್ತಿದ್ದಾರೆ? ಅಲ್ಲಿಯ ಒಕ್ಕಲಿಗ ಮತಗಳು ಮುಂದೆ ಅನುಕೂಲ ಆಗೋ ಕಾರಣಕ್ಕಾಗಿ ಅವ್ರ ಪರವಾಗಿ ಮಾತನಾಡುವ ಅನಿವಾರ್ಯತೆ ಇದ್ದೇ ಇದೆ. ಅದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ.
ಅಲ್ಲ, ಈಗ ಒಕ್ಕಲಿಗ ಮತಗಳು JDS ಗೆಲ್ಸಕ್ಕೆ ಸಾಕಾಗ್ತಿಲ್ಲ ಅಂತ ಬಂದಾಗ ಮಹೇಂದ್ರ ಅವರೇ,